ಸ್ನೇಹಿತರೆ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಯಾರೆಲ್ಲ ಅಪ್ಲಿಕೇಶನ್ ಹಾಕಿರ್ತೀರ ಅಂದರೆ ಯಾವುದೇ ಒಂದು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಆಗಿರ್ಬೋದು, ಗಂಗಾ ಕಲ್ಯಾಣ ಯೋಜನೆ ಆಗಿರ್ಬೋದು, ಮೈಕ್ರೋ ಕ್ರೆಡಿಟ್ ಯೋಜನೆ ಆಗಿರ್ಬೋದು, ಸ್ವಾವಲಂಬಿ ಸಾರಥಿ ಯೋಜನೆ ಆಗಿರ್ಬೋದು, ಅಂಬೇಡ್ಕರ್ ನಿಗಮದಲ್ಲಿ ನಿಮಗೆ ಸಿಗುವಂಥ ಸೌಲಭ್ಯಗಳ ಒಂದು ಯಾವುದೇ ಸೌಲಭ್ಯ ಆಗಿರ್ಬೋದು, ನೀವು ಅಪ್ಲಿಕೇಶನ್ ಹಾಕಿರ್ತೀರ. ನೀವು ಯಾವುದೇ ಒಂದು ಸಾಲಿನಲ್ಲಿ ಹಾಕಿರಿ. ಈಗ ನೋಡಿ, 2022 ಮತ್ತು 23 ಮತ್ತು 2023 24 ಈ ರೀತಿಯಾಗಿ ನೀವು ಯಾವ ಸಾಲಿನಲ್ಲಿ ನೀವು ಅರ್ಜಿನ ಸಲ್ಲಿಸಿರ್ತೀರೋ ಇದು ಅಂಬೇಡ್ಕರ್ ನಿಗಮದಿಂದ ನೀವು ಎಲ್ಲ ಒಂದು ಸ್ಟೇಟಸ್ನ ನೀವು ನೋಡ್ಕೊಳ್ಬೋದು. ಅದೇ ರೀತಿಯಾಗಿ ಇಲ್ಲಿ ಅರ್ಜಿ ಸಲ್ಲಿಸಿದಂಥವರು ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಮತ್ತು ಇತರರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ತುಂಬ ಜನರಿಗೆ ಇದು ಗೊತ್ತಿರೋದಿಲ್ಲ ಮಾಹಿತಿ, ಅದಕ್ಕಾಗಿ ದಯವಿಟ್ಟು ಶೇರ್ ಮಾಡಿ. ಹಾಗೆ ಲೈಕ್ ಮಾಡೋದ್ರಿಂದ ಇದು ತುಂಬ ಜನರಿಗೆ ರೀಚ್ ಆಗುತ್ತೆ ವಿಡಿಯೋ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಒಂದು ಸಬ್ಸ್ಕ್ರೈಬು ಮತ್ತು ಲೈಕ್ ಮಾಡೋದ್ರಿಂದ ಇನ್ನೂ ಅತಿ ಹೆಚ್ಚು ಜನರಿಗೆ ವಿಡಿಯೋನ ಯೂಟ್ಯೂಬ್ದವರು ರೆಕಮೆಂಡ್ ಮಾಡ್ತಾರೆ. ತುಂಬ ಜನರಿಗೆ ತಲುಪಲಿ ಇಂಥ ವಿಡಿಯೋಗಳು, ಈ ಸಾರ್ವಜನಿಕರಿಗೆ ತುಂಬ ಉಪಯೋಗ ಆಗುವಂಥ ಮಾಹಿತಿ ಇದೆ ಸ್ನೇಹಿತರೆ. ಇದು ನೋಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಕೂಡ ಒಂದು ವೆಬ್ಸೈಟ್ ಕೂಡ ಇಲ್ಲಿ ಚೇಂಜಸ್ ಮಾಡಿರುವಂಥದ್ದು, ತುಂಬ ಒಂದು ಬದಲಾವಣೆ ಮಾಡಿದ್ದಾರೆ. ಮೊದಲು ಒಂಥರ ಬೇರೆ ಇತ್ತು, ಈಗ ಒಂದು ರೀತಿಯೇ ಇದೆ. ಅದಕ್ಕಾಗಿ ನೋಡಿ, ಇಲ್ಲಿ ನೀವು ಅರ್ಜಿ ಸಲ್ಲಿಸಿರ್ತೀರ, ಆ ಅರ್ಜಿಯ ಒಂದು ಅಪ್ಲಿಕೇಶನ್ ಸ್ಟೇಟಸ್ ನೀವು ಯಾವ ರೀತಿ ಚೆಕ್ ಮಾಡ್ಕೋಬೇಕು, ಆ ಅರ್ಜಿ ಸ್ಟೇಟಸ್ ನೀವು ಏನು ಅಪ್ರೂವಲ್ ಆಗಿದೆಯಾ, ಇನ್ನೂ ಆಗಿಲ್ಲ, ಏನಾಗಿದೆ ಅದರ ಸ್ಥಿತಿಗತಿ ಅಂತ ನೀವು ಮೊಬೈಲ್ ಮುಖಾಂತರವೇ ನೀವು ತಿಳ್ಕೊಳ್ಬೋದು. ಮೊದಲು ಅದರ ಒಂದು ಸ್ಟೇಟಸ್ ತಿಳ್ಕೊಳ್ಳೋಕ್ಕೆ ಸಾಧ್ಯ ಇದ್ದಿದ್ದಿಲ್ಲ. ಅದಕ್ಕಾಗಿ ಈ ಒಂದು ಹೊಸ ವೆಬ್ಸೈಟಲ್ಲಿ ನೀವು ಯಾವ ರೀತಿ ಸ್ಟೇಟಸ್ ನೋಡ್ಬೋದು ಅಂತ ಇಲ್ಲಿ ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ ಸ್ಟೆಪ್ ಬೈ ಸ್ಟೆಪ್ಪು. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಲಿಕ್ಕೆ ಹೋಗ್ಬಿಡಿ ಸ್ನೇಹಿತರೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ಕರ್ನಾಟಕ ಇದು ಅಂಬೇಡ್ಕರ್ ನಿಗಮದ ಒಂದು ವೆಬ್ಸೈಟ್ ಯಾವುದು ಅಂದ್ರೆ swdcorp.karnataka.gov.in ಅಂತ ನೀವು ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡಿದರೆ ಈ ರೀತಿಯಾಗಿ ಕಲ್ಯಾಣ ಸಮಾಜ ಕಲ್ಯಾಣ ಇಲಾಖೆಯಿಂದ ಉಪಕ್ರಮ ಅಂತ ಇಲ್ಲಿ ಬರುತ್ತೆ. ಕೆಳಗಡೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ನಿಯಮಿತ ಅಂತ ಬರುತ್ತೆ. ಇಲ್ಲಿ ಮೊನ್ನೆ ಸಮಾಜ ಕಲ್ಯಾಣ ಸಚಿವರ ಒಂದು ಫೋಟೋ ಇದೆ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಇಲ್ಲಿ ಮುಖ್ಯಮಂತ್ರಿಗಳ ಒಂದು ಫೋಟೋ ಇರುತ್ತೆ. ಇಲ್ಲಿ ಹಲವಾರು ಯೋಜನೆಗಳ ಒಂದು ಮಾಹಿತಿ ಇರುತ್ತೆ. ಅದು ನಮಗೆ ಬೇಕಾಗಿರುವಂಥದ್ದು ಇನ್ಫಾರ್ಮೇಷನ್ ಏನಂದ್ರೆ ಇಲ್ಲಿ ಮೂರು ಲೈನ್ ಕಾಣಿಸ್ತಾ ಇದೆ ನೋಡಿ ರೈಟ್ ಸೈಡಲ್ಲಿ, ಅದನ್ನು ಕೂಡ ನಿಮಗೆ ತೋರಿಸ್ಕೊಡ್ತೀನಿ ಒಂದು ನಿಮಿಷ. ನೋಡಿ ಸ್ನೇಹಿತರೆ, ಇಲ್ಲಿ ಮೂರು ಲೈನ್ ಕಾಣಿಸ್ತಾ ಇದೆ.
ಈ ಒಂದು ಲೈನ್ ಕಾಣಿಸ್ತಾ ಇದೆ ನೋಡಿ, ಆ ಲೈನ್ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ಅರ್ಜಿ ಸ್ಥಿತಿ ಅಂತ ಬರುತ್ತೆ, ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ ನಿಮಗೆ. ಇಲ್ಲಿ ಅರ್ಜಿ ಸ್ಥಿತಿ ಅಂತ ಇರುತ್ತೆ, ಅದ್ರ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಅರ್ಜಿ ಸ್ಥಿತಿ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮತ್ತೆ ಬ್ಯಾಕ್ ಬನ್ನಿ. ಬಂದಾಗ ಇಲ್ಲಿ ಕೆಳಗಡೆ ನೋಡ್ಬೋದು ಫೈನಾನ್ಷಿಯಲ್ ಇಯರ್. ನೀವು ಇಲ್ಲಿ ನೋಡ್ಬೋದು 2013 ಮತ್ತು 14, 14 ಮತ್ತು 15, 15, 16, 16, 17, 17, 18, 19, 20, 20, 21, 21, 22, 23, 22, 23, 23, 24, 24, 25 ಮತ್ತು 25, 26ರ ಒಂದು ಸ್ಟೇಟಸ್ ಬರೋದಿಲ್ಲ. 24, 25ರವರೆಗೆ 2013-14ನೇ ಸಾಲಿನ ಹಿಡಿದು ಇಲ್ಲಿ 24, 25ನೇ ಸಾಲಿವರೆಗೂ ನೀವು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಬೋದು. ಈ ವರ್ಷದ್ದು ಇನ್ನೂ ಕೂಡ ಒಂದು ಯಾವುದೇ ಒಂದು ಸ್ಕೀಮ್ ಇನ್ನೂ ಅರ್ಜಿ ಅಪ್ಲಿಕೇಶನ್ ಕೂಡ ಕರೆದಿಲ್ಲ, ಅದಕ್ಕಾಗಿ ಇಲ್ಲಿ ಸ್ಟೇಟಸ್ ನೋಡಲಿಕ್ಕೆ ಬರೋದಿಲ್ಲ. ಇಲ್ಲಿ ಸುಮ್ಮನೆ ಎಕ್ಸಾಂಪಲ್ ಕಾಣಿಸುತ್ತೆ 25, 26 ಅಂತ, ಅಲ್ಲಿ ನೋಡೋಕ್ಕೆ ಬರೋದಿಲ್ಲ, ಯಾವುದೇ ಒಂದು ಬೆನಿಫಿಷರಿ ಇರೋದಿಲ್ಲ. ಹಾಗಾಗಿ ನೋಡಿ, ಇದು ಯಾವ ರೀತಿ ನಾವು ಚೆಕ್ ಮಾಡ್ಕೊಳ್ಬೇಕು. ಅರ್ಜಿ ಸಲ್ಲಿಸಿದವರು ಒಂದು ಅವ್ರ ಹತ್ರ ನಂಬರ್ ಕೂಡ ಇರೋದಿಲ್ಲ. ಹಾಗಾಗಿ ನಿಮ್ಗೆ ಏನು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ನಾನು ತಿಳಿಸ್ಕೊಡ್ತೇನೆ ಅದ್ರ ಬಗ್ಗೆ. ಇಲ್ಲಿ ನೋಡಿ, ನಂಬರು ನಿಮ್ಮ ಹತ್ರ ಯಾವುದೇ ಒಂದು ಅಪ್ಲಿಕೇಶನ್ ನಂಬರ್ ಇರಲಿಕ್ಕೂ ಕೂಡ ಇಲ್ಲಿ ನೋಡಿ, ನೀವು ಯಾವ ಸ್ಕೀಮ್ಗೆ ಅರ್ಜಿ ಸಲ್ಲಿಸಬೇಕು, ಅದು ಅರ್ಜಿ ಸಲ್ಲಿಸಿರ್ತೀರ 2022-23ರಲ್ಲಿ ನೀವು ಯಾವ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿದ್ರಿ ಅದನ್ನು ನೀವು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೀವೇನಾದರೂ ಅದು ಮಿಸ್ಟೇಕ್ ಮಾಡಿದರೆ ಇಲ್ಲಿ ತೋರಿಸೋದಿಲ್ಲ, ನೀವು ಸರಿಯಾಗಿ ನೋಡ್ಕೊಳ್ಳಿ. ಕೆಳಗಡೆ ಇಲ್ಲಿ ರಿಜಿಸ್ಟರ್ ID ಮತ್ತು ಮೊಬೈಲ್ ಸಂಖ್ಯೆ ಅಂತ ಇರುತ್ತೆ. ನೀವು ಮೊಬೈಲ್ ನಂಬರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನೀವು ನಿಮ್ಮ ಒಂದು ಮೊಬೈಲ್ ಸಂಖ್ಯೆನ ಕೊಡಬೇಕಾಗುತ್ತೆ. ಇಲ್ಲಿ ನೋಡಿ, ಈ ರೀತಿಯಾಗಿ ನೀವು ಮೊಬೈಲ್ ಸಂಖ್ಯೆ ಹಾಕಿ ನೀವು ಇಲ್ಲಿ ಸರ್ಚ್ ಅಂತ ಇದೆ ಕೆಳಗಡೆ. ಇಲ್ಲಿ ನೋಡಿ, ಕೆಳಗಡೆ ಇಲ್ಲಿ ಸರ್ಚ್ ಅಂತ ಇದೆ. ಈ ಸರ್ಚನ್ನು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಈ ಸರ್ಚ್ ಆಪ್ಷನ್ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಸರ್ಚ್ ಅನ್ನೋ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಅಪ್ಲಿಕೇಶನ್ ಮಾಹಿತಿ ಇಲ್ಲಿ ಓಪನ್ ಆಗುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್, ಇಲ್ಲಿ ಕ್ರಮ ಸಂಖ್ಯೆ ಇದೆ, ನೋಂದಣಿ ವಿವರ ಇದೆ. ಇಲ್ಲಿ ನಾನು ಜಸ್ಟ್ ನಿಮಗೆ ತೋರಿಸ್ಕೊಡ್ತೇನೆ ನೋಡಿ. ಇಲ್ಲಿ ಕ್ರಮ ಸಂಖ್ಯೆ ಇದೆ, ಅದರ ಬಾಜು ನೀವು ಯಾವ ಯೋಜನೆಗೆ ಯಾವ ವರ್ಷದಲ್ಲಿ ಅರ್ಜಿನ ಸಲ್ಲಿಸಿದ್ರಿ, ಅದರ ಜೊತೆಗೆ ಸ್ಥಳ ಯಾವುದು, ಎಲ್ಲಿಂದ ಅರ್ಜಿ ಸಲ್ಲಿಸಿದ್ರಿ, ಅದರ ಜೊತೆಗೆ ಫಲಾನುಭವಿಯ ಹೆಸರು, ಅವರ ಜೊತೆ ಮೊಬೈಲ್ ನಂಬರು ಮತ್ತು ಇಲ್ಲಿ ನೋಡ್ಬೋದು ಅರ್ಜಿ ಸ್ಥಿತಿ ಏನಿದೆ, ಅರ್ಜಿ ಸ್ಥಿತಿ ನೀವು ಇಲ್ಲಿ ನೋಡ್ಕೊಳ್ಬೋದು. ಸಮಿತಿಯಿಂದ ಆಯ್ಕೆಯಾದವರ ಪಟ್ಟಿ ಸಲ್ಲಿಸಲಾಗಿದೆ ಅಂತ ಸ್ಟೇಟಸ್ ಬರ್ತಾ ಇದೆ.
ಇಲ್ಲಿ ಬಾಜು ನೋಡ್ಬೋದು, ನಿಮ್ಮ ಒಂದು RD ಸಂಖ್ಯೆ ಇರುತ್ತೆ, ಅಂದರೆ ಕ್ಯಾಸ್ಟ್ ಅಥವಾ ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ಕೂಡ ಇರುತ್ತೆ. ಈ ರೀತಿಯಾಗಿ ನೀವು ಏನಾಗಿದೆ ಸ್ಟೇಟಸ್ ಅಂತ ನೀವು ಈಸಿಯಾಗಿ ತಿಳ್ಕೊಳ್ಬೋದು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೀಲಿಕ್ಕೆ ಹೋಗಬೇಡಿ. ಇದೇ ರೀತಿ ಉಪಯುಕ್ತ ಮಾಹಿತಿ ಬೇಕು ಅಂತಂದ್ರೆ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡೋದ್ರಿಂದ ನಿಮಗೆ ಬೇಗನೆ ವಿಡಿಯೋನ ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಲೈಕ್ ಮಾಡೋದ್ರಿಂದ ಕೂಡ ತುಂಬ ಜನರಿಗೆ ವಿಡಿಯೋ ರೀಚ್ ಆಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ದಯವಿಟ್ಟು ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ಸಿಗ್ತಾ ಹೋಗುತ್ತೆ. ನಾವು ಯಾವುದೇ ವೇಸ್ಟ್ ವಿಡಿಯೋಗಳು ಮಾಡೋದಿಲ್ಲ. ಇಂಥ ಒಂದು ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ವಿಡಿಯೋಗಳು ನಾವು ಮಾಡ್ತಿರ್ತೀವಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.